Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಆಕಾಶದಲ್ಲಿ ಮೋಡಗಳು ಎಷ್ಟು ಚೆನ್ನಾಗಿ ಚಲಿಸ್ತಿದ್ದಾವೆ ಅಂತ ಅಲ್ವಾ? ಮಳೆ ಬಂದಾಗ ಮಾತ್ರ ತಲೆ ಎತ್ತಿ ಆಕಾಶನ ನೋಡ್ತಾರೆ. ಅದು ಬಿಟ್ಟರೆ ಮೋಡಗಳು ಚಲಿಸೋದು ಅಥವಾ ಸೂರ್ಯನ ಸುತ್ತ ಕಾಮನಬಿಲ್ಲು ಸುತ್ತಿ ಆವರಿಸ್ಕೊಂಡಿರೋದು ಇದನ್ನೆಲ್ಲ ನೋಡಿರ್ತೀರ ನೀವು. ತುಂಬ ರೇರ್ ಅನ್ಕೊತೀನಿ. ಬಟ್ ನಾನಂತೂ ಯಾವಾಗೂ ನನಗೆ ಆಕಾಶ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಏಕೆಂದರೆ ಮೋಡಗಳು ಚಲಿಸೋದಾಗಿರ್ಬೋದು, ಒಂದು ಒಂದು ಸತಿ ಮೋಡಗಳೇ ಇಲ್ಲದೆ ಫುಲ್ಲು ತಿಳಿಯಾದಂಥ ಆಕಾಶನ ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನನಗೆ ಆ ಥರ ನೋಡೋಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ.
ಬಾ ಬಾ, ಅಲ್ಲಿ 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 ಮನೆಗೆ ಬಾ ಇಲ್ಲಿ ಅಮ್ಮ.
ಶ್ರೇಯನ್
ಬಾ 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 ಬಾ.
ಇದು ಬೇಡ, ಎಮ್ಮೆ ಬೇಡ, ಹಸು ಹತ್ರ ಹೋಗು.
ಬಾ ಬಾ. ಏಯ್ ಏಯ್ ಓ ಏನು ಮಾಡಲ್ಲ ಅಲ್ಲಿ ಅಲ್ಲಿ ಏನು ಮಾಡಲ್ಲ ಏನು ಮಾಡಲ್ಲ ಅಲ್ಲಿ ಏನು ಮಾಡಲ್ಲ. ಏ ಏನು ಮಾಡಲ್ಲ ಏನು ಮಾಡಲ್ಲ ಏನು ಮಾಡಲ್ಲ.
ಕೂರ್ಸು ಕೂರ್ಸು,
ಏ ಬೌ ಏನು ಮಾಡಲ್ಲ ಏನು ಮಾಡಲ್ಲ.
ಎದ್ರುಕೊಂಡೇ ಬಿಟ್ಟ ಅವನು. ಬಿಡು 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 ಚಂದ್ರು ಹೋಗ್ಲಿ.
ಬೆಳಗ್ಗೆನೇ ಎದ್ದು ಆಕಾಶ ಮಂಡಲನ ನೋಡಿ ಕೈ ಮುಗಿದು ಈಗ ನನ್ನ ದಿನಚರಿಯನ್ನು ಶುರು ಮಾಡ್ಕೊಂಡಿದ್ದೀನಿ. ನನ್ನ ಮಗನೂ ಕೂಡ ಎದ್ದಿದ್ದ, ಹಾಗೆ ನನ್ನ ತಮ್ಮ ಎತ್ಕೊಂಡು ಬಂದು ಅವನು ಯಾವಾಗ ನೋಡಿದ್ರು ಅಂಬ ಅಂಬ ಅಂತಲೇ ಇರ್ತಾನೆ. ದೂರದಲ್ಲೇ ಯಾವಾಗ ಯಾಕೆ ಅಂಬ ಅಂಬ ಅಂತೀಯ, ಸರಿ ಹತ್ರನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿಬಿಟ್ಟು ಅವನು ಎತ್ಕೊಂಡು ಅಂಬ ಹತ್ರ ಹೋದರೆ ಅವ್ನು ಸಿಕ್ಕಾಪಟ್ಟೆ ಹೆದ್ರುಕೊಂಬಿಟ್ಟ. ಇರಲಿ, ಈಗ ನಮ್ಮ ದೊಡ್ಡಮ್ಮ ಇಲ್ಲಿ ಬೆಳಗ್ಗೆ ಎದ್ದು ಕಸ ಗುಡಿಸ್ತಾ ಇದ್ದಾರೆ. ಅಂದರೆ ಎಲ್ಲರೂ ಮನೆ ಮುಂದೆ ಅಂಗಳನ ನೀಟಾಗಿ ಕಸ ಗುಡಿಸಿ ಬಾಗಿಲು ನೀರು ಹಾಕಿ ರಂಗೋಲಿ ಬಿಡ್ತಾರಲ್ವ. ಸೊ ಹಾಗೆಯೇ ಇವತ್ತು ನಮ್ಮ ದೊಡ್ಡಮ್ಮ ಬೇಗನೆ ಎದ್ದು ಅವರು ಕೂಡ ಬಾಗಿಲಿಗೆಲ್ಲ ನೀರು ಹಾಕಿ ಕಸ ಗುಡಿಸಿ ತಾರಿಸ್ತಿದ್ದಾರೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಅಂದರೆ ಒಬ್ರೊಬ್ಬರು ಒಂದೊಂದು ಕೆಲಸನ ವಹಿಸ್ಕೊಂಡು ಮಾಡ್ತಾಯಿದ್ವಿ. ಇಲ್ಲಿ ನಾನು ನೀರಿಗೆ ಹುರಿ ಹಾಕ್ತಾಯಿದ್ದೆ. ಈ ಇದನ್ನು ಏನಕ್ಕೆ ತೋರಿಸ್ತಿದ್ದೀನಿ ಅಂತಂದರೆ ತುಂಬ ವರ್ಷಗಳ ಕಾಲದ್ದಿದು. ಸೊ ಹಾಗಾಗಿ ಈ ಹಂಡೆ ಒಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಿರಿ ತಾತಂದಿರು, ಮುತ್ತಾತಂದಿರು, ಮೊಮ್ಮಕ್ಕಳು, ಮರಿಮಕ್ಕಳು ಎಷ್ಟೋ ಜನ ಸ್ನಾನ ಮಾಡಿದ್ದಾರೆ ಗೊತ್ತಾ ಈ ಹಂಡೆ ಒಲೆ ಊರಿನಲ್ಲಿ. ಸೊ ಹಂಗಾಗಿ ತುಂಬ ಹಳೆಯ ವರ್ಷದ ಕಾಲದ್ದು ಇದು ಹಂಡೆ ಒಲೆ ಅಂದ್ಬಿಟ್ಟು ನಾನು ತೋರಿಸ್ತಾ ಇರೋದು, ಬೇರೆ ಇನ್ಯಾವ ಉದ್ದೇಶಕ್ಕೂ ಅಲ್ಲ. ಸೊ ಒಬ್ರೊಬ್ರು ಒಂದೊಂದು ಕೆಲಸನ ವಹಿಸ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಹಾಗೆ ಇವರು ನಮ್ಮ ಅಕ್ಕ, ದೊಡ್ಡಮ್ಮನ ಮೂರನೇ ಮಗಳು. ಸೊ ನನಗೆ ಇವರು ಕೂಡ ನನಗೆ ತುಂಬ ಜನ ಅಕ್ಕಂದಿರಿದ್ದಾರೆ, ಹಾಗಾಗಿ ಇವರು ಅದರಲ್ಲೊಬ್ಬರು ಮೂರನೇ ಅಕ್ಕ. ಇವರು ಕೆಲಸ ಮಾಡ್ತಾಯಿದ್ರು ಬೆಳಿಗ್ಗೆ ಎದ್ದು, ಅವರು ಕೂಡ ಮನೆ ಕೆಲಸನ ಮಾಡ್ಕೊತಾಯಿದ್ರು. ಕಸ ಗುಡಿಸ್ಕೊಳ್ಳುವಂಥದ್ದು, ನೆಲ ಒರೆಸ್ಕೊಳ್ಳುವಂಥದ್ದು ಇವರು ಕೆಲಸ ಮಾಡ್ಕೊಂಡಿದ್ರು. ಯಾಕೆಂದರೆ ಹಳ್ಳಿ ಮನೆ ಅಂದರೆ ತುಂಬ ದೊಡ್ಡದಲ್ವ, ಒಬ್ಬರೇ ಎಲ್ಲನೂ ಮಾಡ್ಕೊತೀನಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಒಬ್ಬರ ಮೇಲೆ ಎಲ್ಲ ಭಾರವನ್ನು ಬಿಡೋದು ಕೂಡ ತುಂಬ ಕಷ್ಟ, ತಪ್ಪು ಅಂತಲೇ ಹೇಳ್ಬೋದು. ಎಲ್ಲರೂ ಇರುವಾಗ ಒಬ್ಬರ ಮೇಲೆ ಬಿಟ್ಬಿಟ್ಟು ಸುಮ್ಮನಾಗೋದು ಅದು ಸರಿ ಬರಲ್ಲ ಅಲ್ವಾ. ಸೊ ಹಾಗಾಗಿ ಒಬ್ರೊಬ್ರು ಒಂದೊಂದು ಕೆಲಸನ ವಹಿಸ್ಕೊಂಡು ಮಾಡ್ಕೊತಾ ಇದ್ವಿ.
ಸೊ ಅಕ್ಕ ಬಂದುಬಿಟ್ಟು ಇಲ್ಲಿ ಎಲ್ಲದನ್ನು ಕಸ ಗುಡಿಸ್ಕೊಳ್ಳೋದು, ನೆಲ ಒರೆಸ್ಕೊಳ್ಳೋದು ಮಾಡ್ಕೊತಿದ್ರು. ದೊಡ್ಡಮ್ಮ ಬಂದು ಅವ್ರ ಕೈಲಾಗುವಂಥ ಕೆಲಸಗಳನ್ನ ಅವ್ರು ಮಾಡ್ತಾಯಿದ್ರು. ನನ್ನ ತಮ್ಮ ಬಂದು ಹೊರ್ಗಡೆ ಕೆಲಸನ ಮಾಡ್ಕೊತಿದ್ದ, ನನ್ನ ತಂಗಿ ಕಿಚನಲ್ಲಿ ಕೆಲಸ ಮಾಡ್ಕೊತಿದ್ಲು. ಸೊ ನಾನು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡೇ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಇವಾಗ ಅಕ್ಕ ಮನೆಯೆಲ್ಲ ಕಸ ಗುಡಿಸ್ಕೊಂಡು ನೀಟ್ ಮಾಡ್ಕೊತಾ ಇದ್ದಾರೆ.
ಅಯ್ಯೋ, ಒಂದೊಂದು ಸತಿ ಒಂದೊಂದು ಸತಿ ಒಂದೊಂದು ಆಗಲ್ಲ. ಐ ನಾನು ಮಾಡ್ಕೋ. ಹೋಗ, ನಾನು ಹೋದಾಗ ಬಂದ್ರೆ ಎಲ್ಲಿ ಈಚೆ ಬಿಡ್ತೀನಿ.
ನೆಕ್ಸ್ಟು ನಾನು ತೋರಿಸ್ತಾ ಇರೋದು ಹಸುನೆಲ್ಲ ಕಟ್ಟಾಕ್ತೀವಿ ಗೊತ್ತಾ, ಕೊಟ್ಟಿಗೆ ಅಂತಲೂ ಕರೀತಾರೆ, ದನಟಿ ಅಂತಲೂ ಕರೀತಾರೆ. ಸೊ ಅಲ್ಲಿ ನಾನು ಮಾಡ್ತಿರೋಂಥ ವಿಡಿಯೋ ಇದು.
ಅಲ್ಲ, ಇದಂತೆ ಬರ್ಲು ಅಂತಾರೆ, ಇದು ಬರ್ಲು.
ಇಲ್ಲಿ ನೋಡಿ, ನಾನು ಹಿಂದ್ಗಡೆ ಕೊಟ್ಟಿಗೆನೆಲ್ಲ ವಿಡಿಯೋ ಮಾಡಿಕೊಂಡು ಅವ್ರು ಕ್ಲೀನ್ ಮಾಡೋದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮ ಮುಂದೆಗಡೆ ಸಗಣಿಯನ್ನು ಹಾಕಿ ತಾರಿಸಿದ್ದಾರೆ. ಇನ್ನೇನು ರಂಗೋಲಿ ಬಿಡಬೇಕು, ಸೊ ಅದನ್ನು ಅವ್ರು ಮಾಡ್ಕೊಳ್ತಾರೆ. ನೆಕ್ಸ್ಟು ಇವಾಗ ನನ್ನ ಅಕ್ಕನೂ ಕೂಡ ಅಷ್ಟೇ ಕಸ ಗುಡಿಸಿದ್ಲಲ್ವ, ಸೊ ಇವಾಗ ಅದನ್ನು ಕೂಡ ಅವರು ಚೆನ್ನಾಗಿ ನೆಲನೆಲ್ಲ ಒರೆಸ್ಕೊಂಡು ಬಂದಿದ್ದಾರೆ. ನೋಡ್ತಿರ್ಬೋದು ಇಲ್ಲಿ, ಇದು ತುಂಬ ವರ್ಷ ಹಳೇ ಕಾಲದ ಮನೆಗಳಿದು. ಹಾಗಾಗಿ ಗಾರೆ ನೆಲ ಅಂತ ಹೇಳ್ತೀವಿ ಗೊತ್ತಾ, ಸೊ ಅದ್ರ ಮೇಲೆ ಪೇಂಟ್ ಮಾಡಿರೋಂಥದ್ದು. ಅದು ನನ್ನ ತಂಗಿ ಮದುವೆ ಆಗೋವಾಗ ಪೇಂಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಗೆ ಬಿಟ್ಟಿದ್ದೀವಿ. ಸೊ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವಳ ಮದುವೆಗೂ ಕೂಡ ಪೇಂಟ್ನ ಮಾಡಿಸ್ತೀವಿ. ಸೊ ಇವಾಗ ಸದ್ಯಕ್ಕೆ ಎಂಗೇಜ್ಮೆಂಟ್ ಆಗಿದೆ, ಇದರಲ್ಲೇ ಎಂಗೇಜ್ಮೆಂಟ್ನ ಮುಗಿಸಿದ್ದೀವಿ. ನೋಡೋಣ ಮುಂದೆ ಹೇಗೆಲ್ಲ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತೆಲ್ಲ ಅದನ್ನು ಕೂಡ ವಿಡಿಯೋನ ಮಾಡಿ ತೋರಿಸ್ತೀನಿ ನಾನು. ಸದ್ಯಕ್ಕೆ ಇವಾಗ ಮನೆಯೆಲ್ಲ ಕೆಲಸ ಮುಗ್ದಿದೆ, ಕಿಚನಲ್ಲಿ ಅವರು ಕೆಲಸ ಮಾಡ್ಕೊತಿದ್ದಾರೆ. ಸೊ ಹಂಗಾಗಿ ಅಕ್ಕ ನಾನು ತೋರಿಸ್ಬೇಡ ಅಂತ ಹೇಳಿದ್ಲು, ಹಾಗಾಗಿ ಅಲ್ಲಿ ತೋರಿಸ್ಲಿಲ್ಲ. ನೆಕ್ಸ್ಟು ಇಲ್ಲಿ ನೋಡ್ತಿರ್ಬೋದು, ನಮ್ಮ ಚಂದ್ರು ಬೆಳಗ್ಗೆ ಎದ್ದಿದ ತಕ್ಷಣ ನಾ ಕೊಟ್ಟಿಗೆ ಕ್ಲೀನ್ ಮಾಡ್ತಾನೆ. ಕೊಟ್ಟಿಗೆ ಕ್ಲೀನ್ ಮಾಡಿದ್ಮೇಲೆ ಅವ್ನ ಪಾರಿವಾಳಗಳನ್ನ ನೋಡ್ಕೊಳ್ಳುವಂಥದ್ದು ಫಸ್ಟು ಅವ್ನ ಕೆಲಸ. ಅವ್ನು ಬೇರೆ ಏನು ಮಾಡ್ತಾನೋ ಬಿಡ್ತಾನೋ ಅದು ಸೆಕೆಂಡ್ರಿ, ಫಸ್ಟು ಮಾಡೋ ಅಂಥ ಕೆಲಸನೇ ಅವನಿದು. ಪಾರಿವಾಳಗಳನ್ನ ಎದ್ದಿದ ತಕ್ಷಣ ಪಾರಿವಾಳ ನೋಡ್ತಾನೆ, ನೋಡಿಬಿಟ್ಟು ಅದಕ್ಕೆ ಏನು ಮಾಡಬೇಕು, ಏನು ಫುಡ್ ಕೊಡಬೇಕು, ಎಲ್ಲ ಹೆಲ್ದಿ ಆಗಿದೆಯಾ, ಏನಾದರೂ ಎಡವಟ್ಟು ಆಗಿದೆಯಾ, ಏನು ಎತ್ತ ಎಲ್ಲ ನೋಡಿಕೊಂಡು ಆಮೇಲೆ ಅವ್ನ ಗೂಡುಗಳಿಂದ ಕೇಜ್ಗಳಿಂದ ಎತ್ಕೊಂಡು ಬಂದು ಆಚೆ ಬಿಡ್ತಾನೆ ಬಿಸಿಲಲ್ಲಿ. ಸ್ವಲ್ಪ ಹೊತ್ತು ಬಿಸ್ ಬಿಸಿಲಲ್ಲಿ ಅದು ಆಟ ಆಡ್ಕೊಳ್ಳೋ ಅಷ್ಟೊತ್ತಿಗೆ ಇವನು ಕೊಟ್ಟಿಗೆ ಎಲ್ಲ ಕಸ ಗುಡಿಸ್ಕೊಂಡು ಬರ್ತಾನೆ. ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಅದ್ರ ಹತ್ರನೇ ಬಂದು ಚೆನ್ನಾಗಿ ಪಾರಿವಾಳಗಳನ್ನೆಲ್ಲ ನೋಡ್ಕೊತಾನೆ. ಅವನಿಗೆ ಹೆಂಗಿದ್ರು ಕಷ್ಟನೇ, ಅದು ಕೆಳಗಡೆನೆ ಅದ್ರ ಮೇಲೆ ಕೂತಿದ್ರು ಯಾಕೆ ಇವು ಎದ್ದೋಗ್ತಿಲ್ಲ, ಕಾಲಿಗೆ ಏನಾದ್ರು ಆಗಿದ್ಯಾ ಅಥವಾ ಏನಕ್ಕೆ ಹೋಗ್ತಾ ಇಲ್ಲ ಇವು ಅಂತ ಟೆನ್ಷನ್ ತಗೊಂತಾನೆ. ಹೋದ್ರು ಕೂಡ ಯಾಕೆ ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ ಹೋದವು ಅಂತ ಆ ಥರನೂ ಯೋಚನೆ ಮಾಡ್ತಾನೆ. ಸೊ ಅವನಿಗೊಂಥರ ಪಕ್ಷಿಗಳ ಮೇಲೆ ತುಂಬ ಲವ್ ಅಂತ ಹೇಳ್ಬೋದು. ಅದೇ ಲವ್ವು, ಅದೇ ಪ್ರೀತಿ, ಅದೇ ಒಂದು ಆಸಕ್ತಿ ಓದೋದ್ರ ಮೇಲೆ ಇದ್ದಿದ್ರೆ ಎಲ್ಲೋ ಇರ್ತಿದ್ದ. ಬಟ್ ಅವನಿಗೆ ಸಿಕ್ಕಾಬಟ್ಟೆ ಪಕ್ಷಿಗಳಂದ್ರೆ ತುಂಬ ಇಷ್ಟ. ಸೊ ಇಲ್ಲಿ ನೋಡ್ತಿರ್ಬೋದು, ಆಡು ಮತ್ತೆ ಮೇಕೆ ಎಲ್ಲ ಕರ್ಕೊಂಡೋಗಿ ಅವನು ಹೊಲದತ್ರ ಕಟ್ಟಾಕ್ಬಿಟ್ಟು ಬರ್ತಾ ಇದ್ದಾನೆ.
ಏನೇನು ಹಾಕಿದ್ಯಾ ಇದಕ್ಕೆ?
ಬಾದಾಮಿ ನೀರು.
ಅಷ್ಟೇ. ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತೀಯ ಈ ಥರ?
ದಿನ.
ದಿನ.
ಎಷ್ಟು ಟೈಮ್ ಕೊಡ್ತೀಯಾ ಈ ಥರ? ಬೆಳಗ್ಗೆ ಸಂಜೆ ಎರಡು ಟೈಮ್ ಕೊಡ್ತೀಯಾ ಇಲ್ಲ ಬೆಳಗ್ಗೆ ಮಾತ್ರನಾ?
ಬೆಳಗ್ಗೆ ಸರಿ, ಸಂಜೆ ಸರಿ, ಒನ್ ಟೈಮ್.
ಒಟ್ನಲ್ಲಿ ಒನ್ ಟೈಮ್ ಕೊಡ್ತೀಯಾ? ಏನು ನೋಡ್ತಿದ್ಯಾ ಹಂಗೆ?
ರೆಕ್ಕೆ ನೋಡ್ತಾನೆ.
ಏನಾಗಿದೆ ಅಂತನಾ? ಮತ್ತೆ
ರೆಕ್ಕೆ ಹೆಂಗ ನೋಡ್ತಾವೆ.
ಇದು ಕಡಲೆಕಾಳಿನ ಊಟ?
ಕಡಲೆಕಾಳು, ರಾಗಿ, ನವಣೆ, ಹುಳ್ಳಿಕಾಳು, ಗೋಧುವೆ, ಹೆಸ್ರು ಕಾಳು.
ಹ್ಞೂ. ಮತ್ತೆ ಬರೀ ಕಡಲೆಕಾಳೆ ಕೊಡ್ತಿದ್ಯಾ?
ದಪ್ಪ ಮೇವು ಇದು ಒಂದೇ, ಇದು ಇದು ಮಾತ್ರ ದಪ್ಪ ಮೇವು ಮಾತ್ರ.
ಹ್ಞೂ. ಅದೆಲ್ಲ ಒಟ್ಟಿಗೆ ಒಂದೇ ಸರಿ ಹಾಕ್ತೀಯಾ?
ಹ್ಞೂ, ಅವೆಲ್ಲ ಸಣ್ಣ ಮೇವು.
ಇದು ಬೆಳಗ್ಗೆ ಹೊತ್ತು ಕೊಡೋದಾ?
ಹ್ಞೂ, ಎರಡು ಟೈಮ್ ಕೊಡೋದು, ಸಂಜೆ ಒಂದು ಹೊತ್ತು ಕಾಳು, ಬೆಳಗ್ಗೆ ಒಂದು ಹೊತ್ತು ಕಾಳು.
ಡೈಜೆಷನ್. ಹಾಂ ಹಾಂ. ಹ್ಞೂ. ನೈಟಿಗೆ ಅದೆಲ್ಲ ಮಿಕ್ಸ್ ಮಾಡಿ ಕೊಡ್ತೀಯಾ?
ಹ್ಞೂ
ತಿನ್ನಿಸ್ಬಿಟ್ಟು ಬಾದಾಮಿ ಇದು ಜ್ಯೂಸ್ ಹಾಕ್ತೀಯ ಹಂಗೆ?
ಹ್ಞೂ.
ಇದನ್ನೆಲ್ಲ ಎಷ್ಟು ದಿನಕ್ಕೆ ವಾಶ್ ಮಾಡ್ತೀಯಾ?
ಅವೇ ವಾಶ್ ಮಾಡ್ಕೊಂಡು ವಾರಕ್ಕೊಂದ್ಸತಿ ಬೌಲ್ ಮಡಗಿರೋ ನೀರು.
ಹ್ಞೂ. ಈಗ ಸ್ನಾನ ಎಲ್ಲ ಏನು ಮಾಡ್ಸಲ್ವಾ?
ಹ್ಞೂ, ಅವೇ ಮಾಡ್ಕೊತಾರೆ.
ಅಷ್ಟೊಂದು ಫಾಸ್ಟಾಗಿ ತಿನ್ನಿಸ್ತೀಯಾ? ಈಗ ತಿನ್ನಿಸ್ಬಿಟ್ಟಾದ್ಮೇಲೆ ಏನು ಮಾಡ್ತೀಯಾ?
ಹ್ಞೂ, ನೀರು ಹೊಡಿತೀನಿ.
ಅದನ್ನು ಇಂಜೆಕ್ಷನಲ್ಲೇ ಹಾಕ್ತೀಯಾ? ಮಧ್ಯಾಹ್ನ ಹಾಕಲ್ವಾ ಅದಕ್ಕೆ? ಏನಿದು?
ಸಿರಪ್.
ಏನು ಸಿರಪ್ ಇದು?
A to Z syrup.
ಏನು ಪಾರಿವಾಳಕ್ಕೆ ಹಾಕೋದಂತದ?
ಹ್ಞೂ.
ಎಂತ ಕೊಡೋದು ಇದನ್ನ?
ಎಲ್ಲ ಜೀರ್ಣ ಆಗಲಿ ಅಂತ.
ಹಾಂ.
ಜೀರ್ಣ ಆಗಲಿ. ಚೆನ್ನಾಗಿ.
ಜೀರ್ಣ ಆಗಲಿ ಅಂತ.
ಹ್ಞೂ, ಎಲ್ಲ ಚೆನ್ನಾಗಿರ್ತಾರ.
ಹಾಂ ಹಾಂ ಹಾಂ.
ಫುಲ್ ಹೆಲ್ತಿಯಾಗಿ ಅಂತ.
ಹೆಲ್ತಿ ಆಗಿರಲಿ ಅಂತ ಎ ಟು ಝೆಡ್ ಸಿರಪ್ ತೊಗೊಬಂದಿದ್ಯಾ?